ನೂರು ವರ್ಷ ಇರಲಿ ಅಂತ ನಾನು ತಾಯಿ ಬನ್ಶಂಕರಲ್ಲಿ ಪ್ರಾರ್ಥನೆ ಮಾಡ್ತಾ ಇದೇ ತರ ಸ್ನೇಹ ಕೂಟವನ್ನು ಸಂಪಾದನೆ ಮಾಡ್ಲಿ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅವ್ರಿಗೆ ಯಾವುದೇ ಪಕ್ಷ ಭೇದ ಭಾವ ಎಂತದ್ದು ಏನು ಇಲ್ಲ ಎಲ್ಲಾರ ಜೊತೆ ಸ್ನೇಹಿತರ ಇರ್ತಾರೆ ಎಲ್ಲ ಅವರ ಆಶೀರ್ವಾದ ನನ್ನ ಮೇಲೆ ಇರಲಿ ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಕರಿಸಂದ್ರದಲ್ಲಿ ನೆಲೆಸಿ ಗೌರಿಬಿದ್ನೂರಲ್ಲಿ ಕನಸು ಬೆಂಗಳೂರಿನ ನನಸು ಮಾಡಿಕೊಂಡ್ರು ಅಂತ ನಾನು ಭಾವಿಸಿದ್ದೀನಿ ಇವತ್ತು ಎಂಬತ್ತು ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥ ಸುಸಂದರ್ಭದಲ್ಲಿ ಈಗಾಗಲೇ ನಾರಾಯಣ್ ಶೆಟ್ಟಿ ಗುಪ್ತ ಅವ್ರು ಹೇಳ್ತಾ ಇದ್ರು ನೀನು ಯಾವ ಪಾರ್ಟಿ ಅಂತ ಸತ್ಯ ಅದು ಒಳ್ಳೆಯ ಪ್ರಶ್ನೆ ಕೇಳಿದ್ದಾರೆ ಯಾರಿಗೆ ಈ ಭಾವನೆ ಬರ್ತದೆ ಅಂತ ಹೇಳಿದಾಗ ಈಗ ನಮ್ಮ ಇವರು ಮಾತಾಡ್ತಾ ಇದ್ರು ನಮ್ಮ ಧರ್ಮದ ಬಗ್ಗೆ ಶ್ರೀಧರ್ ಶೆಟ್ರು ಧರ್ಮ ಯಾರಿಗೆ ಆಸಕ್ತಿ ಇರ್ತದೆ ಆ ಧರ್ಮದ ಪರವಾಗಿರ್ತಕ್ಕಂಥ ಜನ ಅಂತ ನಾವೆಲ್ಲ ಭಾವಿಸಿದ್ದೀವಿ ಅದರಲ್ಲಿ ಅವರು ಒಬ್ಬರು ಮಧ್ಯದಲ್ಲಿ ಜಾತಿ ಕೆಟ್ಟಿದ್ದಾರೆ ಆದ್ರೆ ಇನ್ನು ಮುಂದೆ ಇವತ್ತಿಂದ ಸೊರೈತಾರ ನಮ್ಮ ನಾರಾಯಣ್ ಶೆಟ್ಟರು ಹೇಳ್ದಂಗೆ ಇವತ್ತಿಂದ ಸೊರೈತದೆ ಆರ್ ಆಲ್ ಪಾರ್ಟಿ ಅಲ್ಲ ಇವತ್ತು ಒಂದೇ ಪಾರ್ಟಿ ಅವತ್ತು ಒಂದೇ ಪಾರ್ಟಿ ಬ ಹಾಂ ಇವತ್ತು ಸನ್ಮಾನ್ಯ ಈಗ ಹರ್ಷಕ್ ಅವರು ಇಲ್ಲಿ ಬರ್ತಾರೆ ಈಗ ಅವ್ರು ಬಂದು ಅವ್ರಿಗೆ ಅವರೇ ನೆನೇನೇನೆ ಶುಭವನ್ನು ಕೋರಿ ಅವ್ರ ಜೊತೆಲಿ ಮುಂದಿನ ದಿನದಲ್ಲಿ ಇರ್ತಾರೆ ಅಂತ ನಾವೆಲ್ಲ ಭಾವಿಸಿರೋಣ ಒಟ್ಟಾರೆ ನಮ್ಮ ಆರ್ ಜಿ ಪರಮೇಶ್ವರ್ ಅವರು ಕುಟುಂಬದವರು ಇವತ್ತೆಂಬತ್ತು ವರ್ಷಕ್ಕೆ ಕಾಲಿಟ್ಟಕ್ಕಂಥ ಅವರ ಅಭಿಮಾನಿಗಳು ಹಿರಿಯರು ಎಲ್ಲೂ ಬಂದು ಬಂದು ಅವ್ರಿಗೆ ಶುಭವನ್ನು ಹಾರೈಸಿದ್ದಾರೆ ಇವತ್ತು ಅನೇಕ ಪತ್ರ ಸಂಪಾದಕರು ಬಂದಿದ್ದಾರೆ ಸಮಾಜದ ಮುಖಿ ಕೆಲಸ ಮಾಡಿರ್ತಕ್ಕಂಥ ಮೂಡ್ತಾ ಇರ್ತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದ ಉಪಾಧ್ಯಕ್ಷ ಕೆಲಸ ಮಾಡ್ತಾರೆ ರವಿಶಂಕರ್ ಅವ್ರು ಬಂದಿದ್ದಾರೆ ರಾಜ್ಯ ಆಡಿಟ್ ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ನಮ್ಮ ನಂಜನ್ ಪ್ರಸಾದ್ ಅವರು ಬಂದಿದ್ದಾರೆ ಈ ಥರ ಎಲ್ಲ ಸಮಾಜಮುಖಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥ ಎಲ್ಲ ಅವರ ಅಭಿಮಾನಿಗಳು ಇಷ್ಟುಗಳು ನಾವೆಲ್ಲ ಸೇರಿ ಇವತ್ತು ಒಂದು ಅವರಿಗೆ ಎಂಬತ್ತು ವರ್ಷದ ಸತಾಯುಷಿ ಆಗಲಿ ಅಂಥೇಳಿ ತಾಯಿ ಬನ್ಶೆಕ್ರನಲ್ಲಿ ಪ್ರಾರ್ಥನೆ ಮಾಡ್ತಾ ಒಟ್ಟಾರೆ ನಮ್ಮ ಶ್ರೀಧರ ಶೆಟ್ಟಿ ಅವರು ಹೇಳಿದಂಗೆ ನಮ್ಮ ನಾರಾಯಣ ಶೆಟ್ಟಿ ಹೇಳ್ದಂಗೆ ಪಾರ್ಕಲ್ಲಿ ಯಾವ ರೀತಿ ಲವಲವಿಕ ಆಗಿರ್ತಾರೆ ಅದೇ ಥರ ನೂರು ವರ್ಷ ಲವಲೋಕ್ಯ ಇರಲಿ ಅಂತ ನಾನು ತಾಯಿ ಬನಶಂಕರಲ್ಲಿ ಪ್ರಾರ್ಥನೆ ಮಾಡ್ತಾ ಒಟ್ಟಾರೆ ಅವರಿಗೆ ಶುಭವನ್ನು ಹಾರೈಸಿ ಇವತ್ತೆಲ್ಲ ನಾವೆಲ್ಲ ಅನೇಕ ಇದಕ್ಕೆ ಸಾಕಷ್ಟು ಕೃಷ್ಣ ಗ್ರಾಂಡಿನ ಸ್ನೇಹಕೂಟದ ಶಂಕರ ಇರ್ಬೋದು ಸ್ವಾಮಿ ಇರ್ಬೋದು ವೆಂಕಟೇಶ್ ಇರ್ಬೋದು ರವಿ ಇರ್ಬೋದು ಮುನೇಗೌಡ ಇರ್ಬೋದು ಸುನೀಲ ಇರ್ಬೋದು ನಾರಾಯಣಸ್ವಾಮಿಯವ್ರು ಇರ್ಬೋದು ಆನಂದ ಇರ್ಬೋದು ವಿಶ್ವನಾಥ್ ಅವ್ರು ಇರ್ಬೋದು ಚಂದ್ರಣ್ಣ ಇರ್ಬೋದು ಮೂಗುರ ಮಂಜ ಅನೇಕ ಶಂಕರರು ಇವರೆಲ್ಲ ಬ್ಯಾನರಿಂದ ಹಿಡಿದು ಕೇಕಿಂದ ಹಿಡಿದು ಈ ಅರೇಂಜ್ಮೆಂಟ್ವರೆಗೂ ಎಲ್ಲ ವೆಂಕಟೇಶು ಮತ್ತು ಇವರೆಲ್ಲ ಎಲ್ಲ ಜವಾಬ್ದಾರಿ ತೆಗೆದುಕೊಂಡಂತೆ ಈಗ ಕಲಾವಿದರಾಗಿ ರಂಜ ರಂಜಿಸಿದಂಥ ರಾಜ್ಕುಮಾರ್ ಇರ್ಬೋದು ಎಲ್ಲರೂ ನಮ್ಮ ಈ ನಾಡಿನ ಕೆ ಆರ್ ಎಸ್ ನಿರ್ಮಾಣ ಮಾಡಿದಂಥ ವಿಶ್ವೇಶ್ವರ ಅವರು ಶೇಷಾದ್ರಿ ಅಯ್ಯಂದವರು ಬಂದು ಶುಭ ಹಾರೈಸೋದ್ರು ಈ ನಾಡಿನ ಹೆಸರಾಂತ ಕಲಾವಿದರಾದಂಥ ಶ್ರೀನಿವಾಸ್ ಹುಡುಪಾ ಅವರು ಸಹಿತ ಬಂದು ಶುಭವನ್ನು ಹಾರೈಸೋದ್ರು ಈ ಥರ ಅನೇಕ ಎಲ್ಲ ನಮ್ಮ ಕರಿಸಂದ್ರ ಸ್ವಾಮಿಯವರು ಬಂದು ಈಗಾಗಲೇ ಶುಭವನ್ನು ಹಾರೈಸ್ತಾ ಇದ್ದಾರೆ ಈ ಥರ ಅನೇಕ ಎಲ್ಲ ಇಂದ ಹಿಡಿದು ಮಾತೆಯರಿಂದ ಹಿಡಿದು ಯುವಕರವರೆಗೂ ಒಳ್ಳೆ ಸಂಪಾದನೆ ಮಾಡಿದ್ದಾರೆ ಇಲ್ಲಿ ಎಲ್ಲ ಬಂದಿರೋ ಆತ್ಮೀಯ ಬಂಧುಗಳೇ ಸ್ನೇಹಿತರೇ ಗುರು ಹಿರಿಯರೇ ಎಲ್ರಿಗೂ ನನ್ನ ನಮಸ್ಕಾರಗಳು ಎಲ್ಲ ನಾರಾಯಣ ಸ್ವಾಮಿ ಆನಂದು ನಮ್ಮ ಬಸವರಾಜ್ ಸರ್ ಮುಖ್ಯ ಎಲ್ಲ ದಿಕ್ಕಿನ ಅವರೇ ಎಲ್ಲ ಮೂರು ನಾಲ್ಕು ದಿವಸ ಅಲ್ಲ ಮೂರು ತಿಂಗಳಿಂದ ಮುಂಚೆ ಯಾವಾಗ ನೀನು ಬರ್ತಾರೆ ಯಾವಾಗ ನೀನು ಬರ್ತಾರೆ ಅಂತ ಯಾವಾಗಲೂ ನನಗಿನ್ನ ಅವ್ರಿಗೆ ಜಾಸ್ತಿ ನಾನು ಏನು ಮಾಡಲಿ ಎಲ್ಲ ಅವರ ಆಶೀರ್ವಾದ ನನ್ನ ಮೇಲಿರಲಿ ಎಲ್ರಿಗೂ ದೇವರ ಬನ ಸಂಕ್ರಮ ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲರೂ ಬಂದಿರೋರಿಗೆಲ್ಲ ಒಳ್ಳೇದಾಗಲಿ ಅಂತ ನಾನು ಬಯಸ್ತಾ ಇದ್ದೀನಿ ಪ್ರೀತಿಯ ಆರ್ ಜಿ ಗುಪ್ತಾ ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಇದ್ದೀನಿ ತಾಯಿ ಬನಸಂಕರಿ ತಾಯಿ ಅವರಿಗೆ ಇನ್ನೂ ಆರೋಗ್ಯ ಕೊಟ್ಟು ಇದೇ ಥರ ಸ್ನೇಹ ಕೂಟವನ್ನು ಸಂಪಾದನೆ ಮಾಡಲಿ ಅಂತೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ ಈ ಥರ ಸ್ನೇಹಿತರು ಈ ಥರ ಬಂಧು ಮಿತ್ರರು ಸೇರೋದು ಈ ವಯಸ್ಸಿನಲ್ಲಿ ಅದು ಭಾರಿ ಕಮ್ಮಿ ಯಾಕಂದರೆ ಒಬ್ಬರು ಕಂಡ್ರೆ ಒಬ್ಬರಿಗೆ ಆಗೋಲ್ಲ ಅಂಥ ಕಾಲ ಇದು ಇಂಥ ಕಾಲದಲ್ಲಿ ನಮ್ಮ ಸೆಟ್ಟರಿಗೆ ಆರ್ ಜಿ ಗುಪ್ತಾ ಅವ್ರಿಗೆ ಈ ರೀತಿ ಜನ ಬಂದು ಅವ್ರನ್ನ ಆಶೀರ್ವದಿಸಿದ್ದಾರೆ ಹೇಳಿದ್ರೆ ಅವರು ಮಾಡಿದಂಥ ಒಳ್ಳೆ ಕೆಲಸಗಳು ಅವರಲ್ಲಿರುವಂಥ ಒಳ್ಳೆತನ ಅವರು ಪ್ರತಿಯೊಬ್ಬರೂ ಇವರು ನನ್ನವರು ಆ ಒಂದು ಮಗು ಹೋಯ್ತಾ ಇದ್ದ ರೋಡ್ನಲ್ಲಿ ಅವ್ರನ್ನ ಕರೆದು ಮಾತಾಡೋವಂಥ ಮಗು ಮನೋಭಾವ ಅವರದು ಅದರಿಂದ ಅವರಿಗೆ ಇನ್ನೂ ಒಳ್ಳೆ ಆ ತಾಯಿ ಆರೋಗ್ಯ ಕೊಡಲಿ ಇನ್ನೇನು ಬೇಡ ಆರೋಗ್ಯ ಕೊಡಲಿ ಅವರು ಸ್ವಲ್ಪ ಮುಂಗೋಬ ಕಮ್ಮಿ ಮಾಡಲಿ ಏನು ಅವರು ಒಳ್ಳೇದಾಗಲಿ ಅಂತ ನನ್ನೆಲ್ಲೂ ಪ್ರಾರ್ಥನೆ ಪರಮೇಶ್ವರ್ ಗುಪ್ತ ಅವರಿಗೆ ಜನ್ಮದಿನದ ಶುಭಾಶಯ ಅವರಿಗೆ ಅಸಂಖ್ಯಾತ ಸ್ನೇಹಿತರು ಅವರು ಅವರ ಸಂಪಾದನೆ ಅವರು ಯಾವ ಹೇಳ್ತಾರೆ ಅದನ್ನು ಶ್ರೀಮಂತರು ಎಲ್ಲ ಎಲ್ಲರ ಸ್ನೇಹ ಸಂಪಾದಿಸಿರೋದೇ ನಮ್ಮ ಶ್ರೀಮಂತಿಗೆ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ ಎಲ್ಲರನ್ನು ಒಂದೇ ರೀತಿಯಲ್ಲಿ ನೋಡ್ತಾರೋ ಅವರು ಸೊ ಹಾಗಾಗಿ ಅವರಿಗೆ ಅತ್ಯಂತ ಆತ್ಮೀಯ ಗೆಳೆಯರು ಬಹಳಷ್ಟು ಜನ ಇದ್ದಾರೆ ಅವರಿಗೆ ಮತ್ತೊಮ್ಮೆ ಶುಭವಾಗಲಿ ಅಂತ ನಾವು ಹಾರೈಸ್ತೀವಿ ಅವರ ಅಭಿಮಾನಕ್ಕೆ ನಾವು ಏನು ಮಾತಾಡೋಕ್ಕೆ ಆಗಲ್ಲ ಯಾಕೆಂದರೆ ದಿನ ಬೆಳಗ್ಗೆ ಎಷ್ಟು ಆತ್ಮೀಯವಾಗಿ ನಮ್ಮನ್ನು ಮಾತಾಡಿಸ್ತಾರೆ ಎಷ್ಟು ಗೌರವದಿಂದ ನೋಡ್ತಾರೆ ಅಂದರೆ ಇದೇ ರೀತಿಯ ತುಂಬ ತುಂಬ ವಿಪರೀತ ಅಭಿಮಾನ ಸ್ನೇಹ ಇದೇ ಆತ್ಮೀಯತೆ ಎಲ್ಲರದ್ದು ಇಟ್ಕೊಂಡಿದ್ದಾರೆ ಅವರು ಇದೇ ರೀತಿ ಅವರು ಸದಾಕಾಲ ಇದೇ ಶ್ರೀಮಂತವಾದ ಸ್ನೇಹವನ್ನು ಸಂಪಾದಿಸ್ತಾ ಹೀಗೆ ನೂರಾರು ಕಾಲ ಬದುಕಲಿ ಅಂತ ನಮ್ಮೆಲ್ಲರ ಆಶಯ ಥ್ಯಾಂಕ್ ಯು ಮೊನ್ನೆ ಫೋನ್ ಮಾಡಿ ಈ ಥರ ಕಾರ್ಯಕ್ರಮ ಇದೆ ಬನ್ನಿ ಅಂತ ಅಂದ್ಬಿಟ್ಟು ಕರೆದ್ರು ಕರೆದಾಗ ಏನು ಸರ್ ಅರವತ್ತು ವರ್ಷನ ಅರವತ್ತೆರಡನೇದ ಅಂತ ಕೇಳಿದೆ ಅದಕ್ಕೆ ಇಲ್ಲ ಎಂಬತ್ತನೇ ವರ್ಷ ಅಂತಂದರು ಸುಳ್ಳು ಹೇಳೋದು ಯಾಕೆ ಬರ್ತಡೇ ದಿವಸ ಇದರಲ್ಲಿ ಎಲ್ಲ ಹೆಚ್ಚಿಸ್ಕೊತಾರೆ ಆದರೆ ಇಷ್ಟೊಂದು ಹದಿನೆಂಟು ಇಪ್ಪತ್ತು ವರ್ಷ ಹೆಚ್ಚಿಸ್ಕೊಳ್ಳೋದು ಬೇಡ ಅಂತಾರೆ ಇಲ್ಲ ಸರ್ ಸತ್ಯ ಸಾರ್ ಎಂಬತ್ತನೇ ವರ್ಷ ಅಂತಂದರು ಭಾಳ ಆಯಿತು ಅವರು ಇವತ್ತಿಂದ ಅಲ್ಲ ಕಾಂಪ್ಲೆಕ್ಸ್ ಸೆಕೆಂಡ್ ಸ್ಟೇಜಿಂದ ಪಿಗ್ ಬಿ ಕಲೆಕ್ಷನ್ ಮಾಡಿಕೊಂಡು ಇಪ್ಪತ್ತು ವರ್ಷದಿಂದ ನಾವು ಅಲ್ಲೆಲ್ಲ ಇದ್ದವಾಗ ಪಾರ್ಕಲ್ಲಿ ಇದರಲ್ಲೆಲ್ಲ ಜೊತೆಯಾಗಿ ಓಡಾಡಿಕೊಂಡು ಎಲ್ಲ ಎಲ್ಲೇ ಕರೆದ್ರೂ ನಾವು ಏನೇ ಹೇಳಿದ್ರು ನಮ್ಮ ಜೊತೆಯೂ ಇರ್ತಾರೆ ಅವ್ರಿಗೆ ಯಾವುದೇ ಪಕ್ಷ ಭೇದ ಭಾವ ಎಂಥದ್ದೇನೂ ಇಲ್ಲ ಎಲ್ಲರ ಜೊತೆ ಸ್ನೇಹಿತರ ಥರ ಇರ್ತಾರೆ ಅಂತ ಹೇಳೋದಕ್ಕೆ ಇಚ್ಛೆ ಗೊತ್ತಿಲ್ಲ